ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದುಂ ದುರ್ಗಾಯೇ ನಮಃ. ನಮಸ್ಕಾರ ಸ್ನೇಹಿತರೆ, welcome to Tulasi Kannada ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಾವು ರಾಹುವಿನ ನಕ್ಷತ್ರಗಳನ್ನು ನೋಡೋದಾದರೆ ರಾಹುವಿನ ನಕ್ಷತ್ರಗಳು ಯಾವ್ಯಾವುದು? Ardra nakshatra, swati nakshatra, ಹಾಗೆ shatabhisha nakshatra. Ardra nakshatra ಬರೋದು ಮಿಥುನ ರಾಶಿಯಲ್ಲಿ, swati nakshatra ಬರ್ತಕ್ಕಂಥದ್ದು ತುಲಾ ರಾಶಿಯಲ್ಲಿ, ಹಾಗೆ shatabhisha nakshatra ಬರ್ತದ್ದು ಕುಂಭ ರಾಶಿಯಲ್ಲಿ. ಅಲ್ಲಿಂದ ಒನ್ ಫೈವ್ ನೈನ್ ಅಂತ ಕೂಡ ಕರಿತೀವಿ, ಧರ್ಮತ್ರಿಕೋಣ ಅಂತ ಕೂಡ ಕರಿತೀವಿ. ಅಲ್ಲಿಂದ ಎಣಿಸ್ಕೊಳ್ಳೋದಾದರೆ swati nakshatra ಎಲ್ಲದೂ ಕೂಡ ಹಾಗೆ ಬರ್ತದೆ, ಎಲ್ಲ ನಕ್ಷತ್ರಗಳು ಅದೇ ರೀತಿಯಾಗಿ ಇರ್ತಕ್ಕಂಥದ್ದು. ನಾವು ಈ ರಾಶಿಯ ನಕ್ಷತ್ರಗಳಲ್ಲಿ ಹುಟ್ಟಿದಾಗ ಸರ್ಪದೋಷ ಅಂತ ಇದಕ್ಕೆ ನಿವಾರಣೆಯನ್ನು ನಾವು ಮಾಡ್ಕೊಳ್ತೇವೆ. ಸರ್ವೇ ಸಾಮಾನ್ಯವಾಗಿ ನಾವು ನೋಡೋದಿಲ್ಲ, ಯಾರು ಜಾತಕಗಳನ್ನು ಕೆಲವರು ನೋಡೋಕೆ ಹೋಗೋದಿಲ್ಲ. swati nakshatra ಅಂದಕ್ಕೆ ರಾಹುವಿನ ನಕ್ಷತ್ರ ನಮ್ಮ ಶಾಂತಿ ಮಾಡಿಸ್ಬೇಕು, ಹಾಗೆ Ardra nakshatra ಸಮಸ್ಯೆದಾಯಕ ಶಾಂತಿ ಮಾಡಿಸ್ಬೇಕು, shatabhisha nakshatra ರಾಹುವಿನ ನಕ್ಷತ್ರ ಶಾಂತಿ ಮಾಡಿಸ್ಬೇಕು. ಆದರೆ ಒಂದು ನೋಡಿ, ನಿಗೂಢವಾದಂಥ ಸತ್ಯ ಈ ಮೂರೂ ನಕ್ಷತ್ರಗಳಲ್ಲಿದೆ. ನಿಗೂಢವಾದಂಥ ಸತ್ಯ ನೀವು ನೋಡಬೇಕು. ಪ್ರತಿಯೊಬ್ಬರು ಬೇಕಾದ್ರೆ ಅನಲೈಸ್ ಮಾಡಬೇಕು. ನಾವು ಹೇಳ್ತಕ್ಕಂಥದ್ದು ಜಿನೈನ್ ಆಗಿರ್ತಕ್ಕಂಥದ್ದು ಇರುತ್ತೆ. ಪ್ರತಿಯೊಬ್ಬರು ಯಾರ್ಯಾರು ಈ ನಕ್ಷತ್ರಗಳಲ್ಲಿ ಹುಟ್ಟಿದಿರೋ ದೋ ಸಮಸ್ಯೆಗಳು ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯರಿಗೂ ಅವರವರದ್ದೇ ಆದಂಥ ಸಮಸ್ಯೆಗಳು, ಆಟಿಟ್ಯೂಡ್ಸ್ ಇದ್ದಿರುತ್ತೆ. ಅದನ್ನು ದೂರ ಮಾಡಿಕೊಂಡಾಗ ಯಾವ ರೀತಿ ಅಥವಾ ಉತ್ಕೃಷ್ಟವಾದಂಥ ಜಾತಕದವರಾಗ್ತಾರೆ ಇವರೆಲ್ಲ. ಆ ನೋಡಿ, ರಾಹುವಿನ ನಕ್ಷತ್ರಗಳೆಲ್ಲ ಸಾಧನೆ ಮಾಡ್ತಕ್ಕಂಥ ನಕ್ಷತ್ರಗಳು, ಸಾಧನೆ ಮಾಡೇ ಮಾಡ್ತಾರೆ ಯಾವುದಾದ್ರು ಒಂದು ಫೀಲ್ಡಲ್ಲಿ. ಜೊತೆಗೆ ರಾಹು ನೀವು ನೋಡಿರ್ಬೋದು, ರಾಹು ಅಂದರೆ ಡ್ರ್ಯಾಗನ್ ಹೆಡ್ ಅಂತ ಕೂಡ ಕರಿತೀವಿ. ನೀವು ಡಾಕ್ಟರ್ ಸಿಂಬಲ್ ನೋಡಿದಿರಲ್ವಾ? ಡಾಕ್ಟರ್ ಸಿಂಬಲ್ ಏನಾಳ್ರಿ, ಈಗ ಹಾವು ಎರಡು ಹಾವುಗಳನ್ನು ಸುತ್ತಾಕೊಂಡಿರ್ತಕ್ಕಂಥದ್ದು ಅಲ್ವಾ? ಆದರೆ ರಿಸರ್ಚ್ ಮೈಂಡ್ ಇರ್ತಕ್ಕಂಥವ್ರು ಇವರೆಲ್ಲ. ನೋಡಿ, ಭಾಳಷ್ಟು ನಾವು ಒಳ್ಳೇದನ್ನು ಹುಡುಕೊಂತ ಹೋದಾಗ Ardra nakshatra, swati nakshatra, shatabhisha ನಕ್ಷತ್ರದವರು ಎಲ್ಲ ಇವ್ರಿಗೆ ಅಧಿಪತಿ ಬಂದು ರಾಹುವಿನ ಒಂದು ತತ್ವದವರಾಗ್ತಾರೆ. ನಕ್ಷತ್ರ ಅಧಿಪತಿ ರಾಹು ಆಗುತ್ತೆ. ಇವರೆಲ್ಲ ಕೂಡ ಯಾವ ರೀತಿಯಾಗಿರ್ತಾರೆ, ಯಾವ ಯಾವ ಸಮಸ್ಯೆಗಳಿರುತ್ತೆ, ಯಾವ ಈ ನಕ್ಷತ್ರದವ್ರಿಗೆ ಯಾವ ದೋಷಗಳು ಕಾಡುತ್ತೆ, ದೋಷ ನಿವಾರಣೆ ಹೇಗೆ ಸರಳವಾಗಿ ಹೇಳ್ತೀನಿ. ಜೊತೆಗೆ ನಿಮ್ಮ ಆಟಿಟ್ಯೂಡ್ಸ್ನ ಚೇಂಜ್ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ನಿಮ್ಮ ಡೆಸ್ಟಿನಿ ಸೂಪರ್ ಆಗಿರುತ್ತೆ. Ardra nakshatra ಮೊದಲನೇದಾಗಿ ಮಿಥುನ ರಾಶಿಯಲ್ಲಿ ಬರುತ್ತೆ. ಅತ್ಯಂತ ಬುದ್ಧಿಶಾಲಿಗಳು, Ardra ನಕ್ಷತ್ರದವರು ಅತ್ಯಂತ ಬುದ್ಧಿ, ಬುಧನ ಒಂದು ಅಂಶ ಜಾಸ್ತಿ ಇರುತ್ತೆ. ಎಜುಕೇಷನಲ್ಲಿ the best. ಅವರ ಜಾತಕದಲ್ಲಿ ಏನೇ ಒಂದು ವೃತ್ತಿಯಲ್ಲಿ ಯಾವುದಾದ್ರೂ ಒಂದು ವೃತ್ತಿ, ಎಜುಕೇಷನ್ ಸೆಕ್ಟರ್ ಅಂತ ಏನೋ ಪರಿಗಣನೆ ಮಾಡೋದಿಲ್ಲ, ಬಿಸ್ನೆಸ್ ಸೆಕ್ಟರ್ ಆಗಿರ್ಬೋದು, ಯಾವುದೇ ಸೆಕ್ಟರ್ ಆಗಿರ್ಬೋದು, ಆರಿದ್ರ ನಕ್ಷತ್ರದವರು ಬಹಳಷ್ಟು ಉತ್ಕೃಷ್ಟದಾಯಕ. ಆರಿದ್ರ ಬರ್ತಕ್ಕಂಥದ್ದು ಶಿವನ ಕಣ್ಣೀರು. ಆರಿದ್ರ ಮಳೆ, ಸೂರ್ಯ ಆರಿದ್ರ ನಕ್ಷತ್ರ ಬಂದಾಗ ಮೊದಲ ಮಳೆ ಪ್ರಾರಂಭ ಆಗುತ್ತಲ್ವ. ಹಾಗಾಗಿ ಆರಿದ್ರ ನಕ್ಷತ್ರದವರು ಬಹಳ ಬುದ್ಧಿಶಾಲಿಗಳಾಗಿರ್ತಾರೆ. ಒಂದು ವಿಚಾರ, ಯಾವುದೇ ಸೆಕ್ಟ್ರಲ್ಲಿ ಒಂದು ಸಾಧನೆ ಮಾಡ್ತಕ್ಕಂಥವ್ರು ಜಾಸ್ತಿ ಆಗಿರ್ತಾರೆ. ಆರಿದ್ರ ನಕ್ಷತ್ರದವರು ಕೆಲವೊಂದು ನ್ಯೂನ್ಯತೆಗಳು ಕೂಡ ಜಾಸ್ತಿ ಇದೆ, ಇದನ್ನು ಕಲ್ತು ನೋಡ್ಕೋಬೇಕಾಗತ್ತೆ. ಆರಿದ್ರ ನಕ್ಷತ್ರದವರು ಎಕ್ಸ್ಟ್ರೀಮ್ ಲೆವೆಲ್ ಜಾಸ್ತಿ ಹೋಗ್ತಾರೆ ಒಂದೊಂದು ಟೈಮ್. ಯಾಕೆಂದರೆ ರಾಹುವಿನ ತತ್ವ, ಬುಧನ ತತ್ವ ಇರೋದ್ರಿಂದ ಅವರ ಬುದ್ಧಿಯಲ್ಲಿ ಕಪಟತೆ ಜಾಸ್ತಿ ಆಗುತ್ತೆ. ಭಾಳಷ್ಟು ಪಾಪಕರ್ಮಗಳನ್ನು, ಮೋಸ ಮಾಡ್ತಕ್ಕಂಥ ಕೃತ್ಯಗಳನ್ನು ಜಾಸ್ತಿ ಆರಿದ್ರ ನಕ್ಷತ್ರದವ್ರು ಮಾಡ್ತಾರೆ. ಕೆಲವೊಮ್ಮೊಮ್ಮೆ ಭಾಳಷ್ಟು ಸೌಮ್ಯವಾಗಿ ಕಾಣ್ಬೋದು ಅವರು, ಭಾಳಷ್ಟು ಸೌಮ್ಯ, ಏನೂ ಗೊತ್ತಿಲ್ಲದಲೇ ಇರ್ತಕ್ಕಂಥದ್ದಿರುತ್ತೆ. ಆರಿದ್ರ ನಕ್ಷತ್ರದವರು ಭಾಳಷ್ಟು ಈ ಮೋಸ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಇಟ್ಕೊಳ್ತಕ್ಕಂಥ ಇರ್ತಾರೆ. ಅದೊಂದು ಬ್ಯಾಡ್ ಕ್ಯಾರೆಕ್ಟರ್ಸ್ ಇರುತ್ತೆ. ಭಾಳಷ್ಟು ಪ್ರೀತಿಯಲ್ಲಿ ಮೋಸ ಮಾಡ್ತಕ್ಕಂಥ ಸಂದರ್ಭಗಳು ಬರ್ಬೋದು, ಅಥವಾ ಬೇರೆಯವ್ರಿಗೆ ತೊಂದರೆಗಳನ್ನು ಕೊಡ್ತಕ್ಕಂಥ ಸಂದರ್ಭ ಬರ್ಬೋದು. ಯಾವುದಾದರೂ ಒಂದರಲ್ಲಿ ಅವರು ಎಕ್ಸ್ಟ್ರೀಮ್ ಲೆವೆಲ್ ಇದ್ದೇ ಇರುತ್ತೆ. ಅದೊಂದು ಸಾಮಾನ್ಯವಾಗಿ ನಿಮಗೆ ನೀವೇ ಅನಲೈಸ್ ಮಾಡ್ಕೊಳ್ಳಿ, ನಮಗೆ ಏನು ಸಮಸ್ಯೆ ಇದೆ ಅಂತ ಅದನ್ನು ನಿವಾರಣೆ ಮಾಡಿಕೊಂಡ್ರೆ ಭಾಳಷ್ಟು ಶುಭ. ಇನ್ನೊಂದು ವಿಚಾರ, ಆರಿದ್ರ ನಕ್ಷತ್ರದವ್ರಿಗೆ ಸ್ವಲ್ಪ ಮಟ್ಟಿಗೆ ಮದುವೆ ತಡ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಶುಕ್ರನ ದೋಷ ಅವರಿಗೆ ಜಾಸ್ತಿ ಕಾಡೋದ್ರಿಂದ ಆರಿದ್ರ ನಕ್ಷತ್ರದವ್ರಿಗೆ ಮಹಿಳೆಯರಲ್ಲಿ ಸ್ವಲ್ಪ ಮಟ್ಟಿಗೆ ಅವರ ಜಾತಕ ಸ್ಟ್ರಾಂಗ್ ಇದ್ದರೆ ಇಪ್ಪತ್ತಾರು ಇಪ್ಪತ್ತೇಳು ಈಗೆಲ್ಲ ಮದುವೆ ಆಗ್ತದೆ. ಇನ್ನು ಪುರುಷ ಜಾತ ಜಾತಕವನ್ನು ನಾನು ಸರ್ವೇ ಸಾಮಾನ್ಯವಾಗಿ ಎಲ್ಲ ನೋಡಿದ್ದೇನೆ, ಮೂವತ್ತು ಇಪ್ಪತ್ತೆಂಟು ಮೂವತ್ತು ಮೂವತ್ತೊಂದು. ಅದಕ್ಕೋಸ್ಕರ ಶಾಂತಿಯನ್ನು ಮಾಡ್ಸೋಕೆ ಹೋಗ್ತಾರೆ, ಅದೇನೇನೋ ಮಾಡ್ತಾರೆ. ಅದು ಭಾಳಷ್ಟು ಅಸ್ ಸಮಂಜಸ ಅಲ್ವೇ ಅಲ್ಲ. ಆದ ರೀತಿಯಿಂದ ಸಮಸ್ಯೆಗಳು ಬರಲ್ಲ. ನಾವು ನೋಡ್ಬೋದು ಈ ನಕ್ಷತ್ರದವ್ರಿಗೆ ಏನು ಸಮಸ್ಯೆ ಇರುತ್ತೆ ಅಂತ. ಶುಕ್ರನ ದೋಷ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಭಾಳಷ್ಟು ಉತ್ತಮ ಆಗ್ತದೆ. ಇವರು ದೋಷ ನಿವಾರಣೆಗೋಸ್ಕರ ಸರಳವಾಗಿ ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಶಿವನ ದೇವಸ್ಥಾನಕ್ಕೆ ಜಲಾಭಿಷೇಕಗಳನ್ನು ಮಾಡಿಸ್ತಾ ಇರ್ರಿ. ಇನ್ನೊಂದು ಸರಳ ವಿಚಾರ, ಬಡವರ ಮದುವೆ ಅಥವಾ ಬಡ ಅಥವಾ ಯಾವುದಾದ್ರೂ ಅನಾಥಾಶ್ರಮಗಳಿಗಾಗಿರ್ಬೋದು, ಏನಕ್ಕಾದ್ರೂ ನೀರನ್ನು ಸ್ಪಾನ್ಸರ್ ಮಾಡಿ. ನೀರನ್ನು ಸ್ಪಾನ್ಸರ್ ಅಂದರೆ ನೀರು ಕೊಡೋದು ಹೇಗೆ ಗುರುಗಳೇ, ಬಾಟ್ಲುಗಳು ಬರುತ್ತಲ್ವ, ನಾನು ನೀರು ಕೊಡಿಸ್ತೀನಪ್ಪ ನಿಮ್ಮ ಮದುವೆಗೆ, ನೀವೇನು ತರೋದು ಬೇಡ, ಬಾಟ್ಲ್ ಕೊಡ್ತೀನಿ ನಾನು, ಈ ಇವ್ರಿಗೆ ಈ ಫಂಕ್ಷನಲ್ಲಿ ನೀರನ್ನು ಸಪ್ಲೈ ಮಾಡ್ತೀನಿ, ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಆರಿದ್ರ ನಕ್ಷತ್ರದವ್ರಿಗೆ ಈ ರೀತಿಯಾದಂಥ ದೋಷ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಇನ್ನು swati nakshatra ಬಂದಾಗ ಮಹಾನಕ್ಷತ್ರ ತುಲಾರಾಶಿಯಲ್ಲಿ ಬರುತ್ತೆ. ನೀವು ಗೊತ್ತಿರ್ಬೋದು, ವಿದ್ಯಾಭ್ಯಾಸ ಅಂದ್ರೆ ಅವೆಲ್ಲ ವಿದ್ಯಾಭ್ಯಾಸದ ನಕ್ಷತ್ರಗಳು ಕರಿತೇವೆ, ವಿದ್ಯಾ ಆರಂಭ ನಕ್ಷತ್ರಗಳು ಅಂತ ಕರಿತೀವಿ. ಯಾರು ಈಗ ವಿದ್ಯಾಭ್ಯಾಸ ನಾವು ಮೊದಲನೇದಾಗಿ ಅಕ್ಷರಾಭ್ಯಾಸ ಮಾಡ್ಸಕ್ಕೆ ಹೋಗ್ತೀವಿ ಅಂದಾಗ ಅತ್ಯಂತ ಶುಕ್ರವಾರದ ದಿವಸ swati nakshatra ಬಂದಾಗ ಸರ್ವ ಸಿದ್ಧಿಯೋಗ, ಸರ್ವ ಯೋಗಗಳು ಜಾಸ್ತಿ ದೊರೆಯುತ್ತೆ. ಅವತ್ತಿನ ಕಾಲದಲ್ಲಿ ಅವತ್ತಿನ ನಕ್ಷತ್ರದಲ್ಲಿ ನಾವು ಅಕ್ಷರ ಅಭ್ಯಾಸ ಮಾಡೋದ್ರಿಂದ ಭಾಳಷ್ಟು ಯೋಗಕಾರಕವಾದಂಥದ್ದಿರುತ್ತೆ. ಸ್ವಾತಿ ನಕ್ಷತ್ರದವ್ರಿಗೆ ನೋಡಿ ಜಾಸ್ತಿ ಅವ್ರಿಗೆ ನಾನು ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ತುಂಬಾ ನಾನು ಅಂತಕ್ಕಂಥ ಜಾಸ್ತಿಯಿಂದ ಬಹಳಷ್ಟು ಅಪವಾದಗಳನ್ನು ಒಪ್ಕೊಳ್ತಾರೆ. ಎಲ್ಲ ಚೆನ್ನಾಗಿರುತ್ತೆ. ಸ್ವಾತಿ ಮಳೆ ಬಂದು ಸ್ವಾತಿ ಮುತ್ತು ಬರುತ್ತಲ್ವ, ಅಷ್ಟು ರೀತಿಯಾಗಿ ಪವಿತ್ರವಾಗಿರ್ತಾರೆ. ಆದರೆ ಅವರ ಆಸೆ ಆಕಾಂಕ್ಷೆಗಳಿಗೆ ಎಲ್ಲೇನೇ ಇಲ್ಲ. ಇದರಿಂದ ಆಪತ್ತುಗಳು ಜಾಸ್ತಿ ಬರುತ್ತೆ. ಯಾಕೆಂದರೆ ರಾಹುವಿನ ನಕ್ಷತ್ರ ಶುಕ್ರನೊಟ್ಟಿಗೆ ಇದ್ದಾಗ ಏನಾಗುತ್ತೆ ಅಂದರೆ, ಶುಕ್ರ ರಾಹು ಸೇರ್ಕೊಂಡಾಗ ಶುಕ್ರ ಆಸೆಗೆ ಕಾರಕ, ರಾಹು ಅದನ್ನು ಎಕ್ಸ್ಟ್ರೀಮ್ ಮಾಡುತ್ತೆ, ಪಾಯ್ಸನ್ ಎರಾಸ್ ಮಾಡಿಬಿಡುತ್ತೆ. ಪಾಯ್ಸನ್ ಎರಾಸ್ ಮಾಡಿದಾಗ ಏನಾಗುತ್ತೆ ಅಂದರೆ ತುಂಬ ವಿಕೋಪಕ್ಕೆ ಹೋಗಿ ಬೇರೆಯವ್ರ ಮೇಲೆ ಅಸೂಯೆ ಪಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು, ಅಥವಾ ಬಿಸ್ನೆಸ್ಸಲ್ಲಿ ತನ್ನದೇ ಆದಂಥ ಫ್ರೆಂಡನ್ನು ಮೋಸ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು, ಅಥವಾ ಇನ್ನೊಬ್ಬರು ಫೀಮೇಲ್ ಫೆಟರ್ನಿಟೀಸ್ ಮೇಲೆ ತುಂಬ ವ್ಯಾಮೋಹ ಬರ್ಬೋದು, ಅಥವಾ ಫೀಮೇಲ್ ಫೆಟರ್ನಿಟಿ ಮೇಲ್ ಫೆಟರ್ನಿಟೀಸ್ ಮೇಲೆ ವ್ಯಾಮೋಹಗಳ ಸಂದರ್ಭಗಳು ಜಾಸ್ತಿ ಬರ್ಬೋದು. ಇದು ಒಂದು ಜಾಸ್ತಿ ಕಾಡುತ್ತೆ. ಮೇಲಾಗಿ ಅವರ ಎಜುಕೇಷನ್ನು ಕೂಡ ಸ್ವಲ್ಪ ಸಮಸ್ಯೆದಾಯಕ ಆಗುತ್ತೆ ನೋಡಿ. ಏಕೆಂದರೆ ಎಜುಕೇಷನ್ ಮಾಡ್ತಕ್ಕಂಥ ನಕ್ಷತ್ರ ವಿದ್ಯಾ ಆರಂಭ ನಕ್ಷತ್ರನೇ ಆದರೂ ಕೂಡ ಅವರಿಗೆ ಸಮಸ್ಯೆ ಕಾಡುತ್ತೆ ಈ ಒಂದು ಸಮಸ್ಯೆಯಿಂದ. ಬಟ್ ನಕ್ಷತ್ರ ಮಹಾನಕ್ಷತ್ರ ಕರಿತೀವಿ, ಮಹಾನಕ್ಷತ್ರ ಅದು swati nakshatra ಅಂತಕ್ಕಂಥದ್ದು ಮಹಾನಕ್ಷತ್ರ, ಬಹಳ ಅತ್ಯಂತ ಪವಿತ್ರವಾದಂಥ ನಕ್ಷತ್ರ. ಶನಿಯ ದೋಷ ಅವರಿಗೆ ಜಾಸ್ತಿ ಕಾಡುತ್ತೆ. ಈ ಶನಿಯ ದೋಷ ಕಾಡೋದ್ರಿಂದ ಕೆಲಸಗಾರರಿಂದ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ತುಲಾರಾಶಿಗೆ ಅಧಿಪತಿ ಚತುರ್ಥ ಮತ್ತು ಪಂಚಮ ಬುದ್ಧಿವಂತಿಕೆ ಮತ್ತು ವಿದ್ಯಾಭ್ಯಾಸದ ಸ್ಥಾನದಲ್ಲೂ ಕೂಡ ಕಡಿಮೆ ಆಗ್ತದೆ. ಇದೊಂದು ಅವರಿಗೆ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು. ಜೊತೆಗೆ ಸೋಂಬೇರಿತನ ಬಹಳಷ್ಟು ಕಾಡುತ್ತೆ ಅವ್ರಿಗೆ. ಸೋಂಬೇರಿತನದಿಂದ ಅವರಿಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನಿವಾರಣೆಗೋಸ್ಕರ ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಬಹಳ ಪವಿತ್ರವಾಗ್ತಕ್ಕಂಥದ್ದು, ಅಥವಾ ದುರ್ಗಾ ದೇವಸ್ಥಾನಕ್ಕೆ ತಗೋ ಹೋಗ್ತಕ್ಕಂಥದ್ದು ಬಹಳ ಪವಿತ್ರ. ದುರ್ಗಾ ದೇವಸ್ಥಾನಕ್ಕೆ ಹೋಗಿ ದುರ್ಗಾ ಜಪವನ್ನು ಮಾಡಿ, ಓಂ ದುಂ ದುರ್ಗಾಯೈ ನಮಃ ಅಥವಾ ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್, ಭಾಳಷ್ಟು ಸಿದ್ಧಿಯನ್ನು ಸಿಗುತ್ತೆ. ಇದು ನೀವೇನು ಮಾಡಿಕೊಂಡ್ರೆ ಸಾಧನೆ ಮಾಡ್ತಕ್ಕಂಥ ನಕ್ಷತ್ರ. ಇನ್ನು ಕೊನೆಯದಾಗಿ ರಾಹುವಿನ ನಕ್ಷತ್ರ ಬಂದರೆ shatabhisha nakshatra, ವಾಯುತತ್ವ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಶನಿಯ ತತ್ವ, ರಾಹು ಶನಿ ಕೂಡಿದಾಗ ಒಂದು ಮಾಯಾ ಲೋಕವನ್ನೇ ಸೃಷ್ಟಿ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ನೋಡಿ. ಅತ್ಯಂತ ನಿಗೂಢತೆ ಕಾದಿದೆ ಅಂತಕ್ಕಂಥದ್ದನ್ನು ನಾವು ಸ್ವಲ್ಪ ಕೆದಕಬೇಕಾಗುತ್ತೆ. ಜನಗಳಿಗೆ ಇದರ ಬಗ್ಗೆ ಮಾಹಿತಿನೇ ಇರೋದಿಲ್ಲ. ಸುಮ್ಮನೆ ರಾ ಶತಭೀಷಣ ರಾಹು ನಕ್ಷತ್ರ ರಾಹು ನಕ್ಷತ್ರ ಅಂತ ಶಾಂತಿ ಮಾಡಿಸಿ ಅವ್ರು ಹಾಳಾಗೋಗೋದೇ ಜಾಸ್ತಿ ಆಗ್ತದೆ. ನಮಗೆ ಅಭಿವೃದ್ಧಿಯ ಕಾಲ ಬರೋದಿಲ್ಲ. ಇಂಥವನ್ನ ನೀವು ಹೈಲೈಟ್ ಮಾಡಿ ಶೇರ್ ಮಾಡಬೇಕಾಗುತ್ತೆ. ಇನ್ನು shatabhisha ನಕ್ಷತ್ರದವರು ಅತ್ಯಂತ ಬುದ್ಧಿಶಾಲಿಗಳು, ತುಂಬಾನೇ ಬುದ್ಧಿಶಾಲಿಗಳು. ಏನೇ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರೂ ಶನಿ ಅವರನ್ನು ಕಂಟ್ರೋಲ್ ಮಾಡುತ್ತೆ. ಯಾಕೆಂದರೆ ಕಂಟ್ರೋಲ್ ಶನಿ ಕೂಡ. ಏನೇ ಕಂಟ್ರೋಲ್ ಪಾಪ ಕಾರ್ಯಗಳನ್ನು ಮಾಡಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ರಾಹುವಿನ ನಕ್ಷತ್ರ ಯಾರು shatabhisha ನಕ್ಷತ್ರದಲ್ಲಿದ್ದೀರೋ ತಪ್ಪು ಮಾಡಕ್ಕೆ ಹೋದ್ರೂ ವಾಪಸ್ ಬರ್ತೀರಾ ನೀವು. ಬೇಕಾದ್ರೆ I can challenge you, definite ಆಗಿ ಏನೇ ತಪ್ಪು ಮಾಡಕ್ಕೆ ಹೋದ್ರೂ ಬೇಡಪ್ಪ, ಆ ತಪ್ಪು ನಮಗೆ ಅಷ್ಟು ಅಸಮಂಜ ಸಮಂಜಸ ಇಲ್ಲ, ನಾವು ಮಾಡ್ತಕ್ಕಂಥದ್ದು ತಪ್ಪು ಅಂತ ಅರಿವು ಜಾಸ್ತಿ ಆಗ್ತದೆ ಅವ್ರಿಗೆ. ಶನಿಯ ತತ್ವ ಅವ್ರಿಗೆ ಕಾಡುತ್ತೆ, ಎಳೆಯುತ್ತೆ ವಾಪಸ್, ಬೇಡಪ್ಪ ಈ ಥರ ಕೆಲಸ ತಪ್ಪುಗಳನ್ನು ಮಾಡಬೇಡಿ. ನೋಡಿ, ಇನ್ನೊಂದು shatabhisha ನಕ್ಷತ್ರದವರು ಯಾವುದೇ ಕಾರಣಕ್ಕೂ ತಮ್ಮ ಕೆಲಸದಲ್ಲಿ ತಾವಿರಬೇಕು, ಬೇರೆಯವ್ರಿಗೆ ಅಡ್ಡಗಾಲ ಹೋಗ್ಬಾರ್ದು. ಅಡ್ಡಗಾಲ ಹೋದರೆ ಅವ್ರಿಗೆ ದೊಡ್ಡ ಸಮಸ್ಯೆ ಬರುತ್ತೆ, ಜೊತೆಗೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ. shatabhisha ನಕ್ಷತ್ರದವರು ತಲೆಯಲ್ಲಿ ಇಟ್ಕೋಬೇಕು, ನಿಮಗೆ ನಿಮ್ಮ ಸ್ನೇಹಿತರೇ ನಿಮಗೆ ಬಹಳಷ್ಟು ಮೋಸ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದು shatabhisha nakshatra, ಅವ್ರಿಗೆ ರಾಹುವಿನ ದೋಷನೇ ಕಾಡುತ್ತೆ, ಬೇರೆ ಯಾರ ದೋಷ ಕಾಡೋದಿಲ್ಲ. ಅದರಿಂದ ಈ ಸ್ನೇಹಿತ ವರ್ಗದವರು, ಫಿಮೇಲ್ ಪಟರ್ನಿಟಿ ಆಗಿರ್ಬೋದು, ಮೇಲಾಗಿರ್ಬೋದು, ಯಾರಾದರೂ ಆಗಿ ವ್ಯಾಪಾರದಲ್ಲಾಗಿರ್ಬೋದು, ಮ್ಯಾಕ್ಸಿಮಮ್ ಬರೆದಿಟ್ಕೊಳ್ಳಿ, ನಿಮ್ಮ ಸ್ನೇಹಿತರಿಂದಲೇ ನಿಮಗೆ ಮೋಸ, ಇದು ಸಾಧ್ಯತೆ ಮ್ಯಾಕ್ಸಿಮಮ್ ಇದೆ. ಬೇಕಾದಷ್ಟು ನಾನು ಸ್ಟಡೀಸ್ ಮಾಡಿ ಹೇಳ್ತಾ ಇದ್ದೀನಿ. shatabhisha ನಕ್ಷತ್ರದವರು ಯಾರೋ ಸ್ನೇಹಿತರೊಂದಿಗೆ ವ್ಯವಹಾರ ಮಾಡಬೇಕಾ, ಹಣದ ವಿಚಾರ ಇರಬೇಕಾ, ಭಾಳಷ್ಟು ಕೇರ್ಫುಲ್ ಆಗಿದ್ದರೆ ಭಾಳಷ್ಟು ಶುಭ ಆಗ್ತದೆ, ಇಲ್ಲ ಅಂದರೆ ಮ್ಯಾಕ್ಸಿಮಮ್ ಲಾಸ್ ಮಾಡ್ಕೊಳ್ತೀರ. ಇವರು ದುರ್ಗಾದೇವತೆ ಆರಾಧನೆಯನ್ನು ಮಾಡಿ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಇನ್ನೊಂದು ವಿಚಾರ ಭಾಳ ಸರಳವಾಗಿ ಏನಪ್ಪ ಅಂದರೆ, ಒಂದು ಬಾದಾಮಿ ಬೀಜವನ್ನು ನಿಮ್ಮ ಜೋಬಿನಲ್ಲಿ ಇಟ್ಕೊಳ್ಳಿ. ಅದನ್ನು ಹದಿನೈದು ದಿವಸಗಳವರೆಗೂ ವ್ಯಾಲೆಟಲ್ಲಾದರೂ ಇಟ್ಕೋಬೋದು, ಪರ್ಸಲ್ಲಾದರೂ ಇಟ್ಕೋಬೋದು, whatever it may be, ಏನಾರ ಇಟ್ಕೊಳ್ಳಿ. ಹದಿನೈದು ದಿವಸಕ್ಕೊಮ್ಮೆ ಅದನ್ನು ಸ್ಕ್ರ್ಯಾಚ್ ಮಾಡಿ ಯಾವುದಾದ್ರೂ ಗಿಡದ ಹತ್ರ ಹಾಕ್ತಾ ಬನ್ನಿ, ಆ ದೋಷ ನಿವಾರಣೆ ಆಗುತ್ತೆ. ರಾಹುವಿನ ದೋಷದಿಂದ ನಿವಾರಣೆ ಆಗುತ್ತೆ. ದುರ್ಗಾ ದೇವಸ್ಥಾನಕ್ಕೆ ಕಂಪಲ್ಸರಿ ಶುಕ್ರವಾರ ಮಂಗಳವಾರ ನೀವು ಭೇಟಿ ಕೊಟ್ಟಿದ್ದೇ ಆದಲ್ಲಿ ನಿಮ್ಮ ಒಂದು ಜಾತಕ, ನಿಮ್ಮ ಒಂದು ನಕ್ಷತ್ರದ ಅಧಿಪತ್ಯ ಜಾಸ್ತಿ ಆಗುತ್ತೆ, ಸಾಧನೆ ಮಾಡ್ತಕ್ಕಂಥ ಎಲ್ಲ ಕೆಪಾಸಿಟಿ ಬರುತ್ತೆ. ಇದು ಇದು ರಾಹುವಿನ ನಕ್ಷತ್ರಗಳ ಒಂದು ಕೇಪಬಿಲಿಟಿ. ಇದನ್ನು ಬಿಟ್ಟು ನಾವು ಬೇರೆ ವೈಡಲ್ಲಿ ಹೋಗಿ ಅದನ್ನು ಹಾಳು ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ರಾಹುವಿನ ನಕ್ಷತ್ರದವರು ಸಾಧನೆ ನಕ್ಷತ್ರದವರು. ಇನ್ನು ಪ್ರೀವಿಯಸ್ ವಿಡಿಯೋದಲ್ಲಿ ಕೇತುವಿನ ನಕ್ಷತ್ರದ ಬಗ್ಗೆ ಖಂಡಿತ ಹೇಳ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ. ಸರ್ವೇ ಜನ ಸುಖಿನೋ ಭವಂತು.